ವೀಕ್ಷಕರೇ ನಮಸ್ಕಾರ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇರೋದು ತಿಳಿ ಸಾರಿನ ಪುಡಿ. ಇದು ನಮ್ಮ ಮೈಸೂರು ಸೀಮೆಯ ಸ್ಟೈಲಿನ ಸಾರಿನ ಪುಡಿ. ಇದು ಸೌತ್ ಕರ್ನಾಟಕ ಬಿಟ್ಟರೆ ನಿಮಗೆಲ್ಲೂ ಕೂಡ ಮಾಡಲ್ಲ. ಇದರದ ಒಂದು ಇಂಗ್ರೀಡಿಯೆಂಟ್ಸು ಅಂದರೆ ಅಕ್ಯುರೇಟ್ ಅಂತ ಮೆಜರ್ಮೆಂಟನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಕಪ್ಪು ಮೆಂತೆ ತಗೋತಾ ಇದ್ದೀನಿ. ನೋಡಿ, ಒಂದು ಕಾಲು ಕಪ್ಪು ಜೀರಿಗೆ ತಗೋತಾ ಇದ್ದೀನಿ. ಈ ಮೆಂತೆಗಿಂತ ಸ್ವಲ್ಪ ಜೀರಿಗೆ ಜಾಸ್ತಿ ತೊಗೊಂಡಿದ್ದೀನಿ. ಆರು ಕಪ್ಪು ಕೊತ್ತಂಬರಿ ಬೀಜ ತಗೋತಾ ಇದ್ದೀನಿ. ಈಗ ಒಂದು ವೇಳೆ ನೀವು ಮೂರು ಕಪ್ಪು ಕೊತ್ತಂಬರಿ ಬೀಜಕ್ಕೆ ಮಾಡೋದಾದರೆ ಅರ್ಧ ಕಪ್ಪು ಮೆಂತೆ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಜೀರಿಗೆ ತೊಗೋಬೇಕಾಗುತ್ತೆ. ಇದು ಆರು ಕಪ್ ಆಗಿರೋದ್ರಿಂದ ಒಂದೊಂದು ಪಾವು. ಈಗ ನೋಡಿ, ಸಾಸಿವೆ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ನೋಡಿ, ಕಾಳು ಮೆಣಸು ಕಾಲು ಕಪ್ಪು, ಹಾಗೆ ಹದಿನೈದು ಎಸಳು ಕರಿಬೇವಿನ ಸೊಪ್ಪು, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಬಿಡಿಸಿಟ್ಟಿದ್ದೀನಿ. ಸೊ ಏನು ಬೇಕು ಇಂಗ್ರೀಡಿಯೆಂಟ್ಸ್, ಮೇಯ್ನ್ ಇಂಗ್ರೀಡಿಯೆಂಟ್ಸನ್ನು ನಾನಿಲ್ಲಿ ನಿಮಗೆ ತೋರಿಸಿದ್ದೀನಿ. ಈಗ ಬಾಣಲೆನಲ್ಲಿ ಫಸ್ಟು ಸಾಸಿವೆ ಹುರ್ಕೋತೀನಿ. ಸಾಸಿವೆ ಫುಲ್ಲು ಅದು ಚಟಪಟ ಅನ್ನೋ ತನಕನೂ ಬಾಣಲೆನಲ್ಲಿ ಹುರ್ಕೋಬೇಕಾಗತ್ತೆ. ನೋಡಿ, ಈಗ ಇದು ಆಗ್ತಾಯಿದೆ. ಇದಾದ ನಂತರ ಮೆಂತೆ, ಅದನ್ನು ಕೂಡ ಅಷ್ಟೇ ಕೆಂಪಿಗೆ ಹೆಚ್ಚು ಕಡಿಮೆ ಸಾರಿನ ಪುಡಿಗೂ ಉಪ್ಪಿನಕಾಯಿ ಹುರ್ಕೊಳ್ಳುವಾಗಲೂ ಕೂಡ ಈ ಮೆಂತೆ ಇದೇ ಕಲರ್ ಬರಬೇಕಾಗತ್ತೆ. ನೋಡಿ, ಕೆಂಪು ಕಲರಲ್ಲಿ ಚೇಂಜ್ ಆಗ್ತಾಯಿದೆ. ಇಲ್ಲಿ ತನಕಲೂ ಅದನ್ನು ಸಣ್ಣ ಊರಿನಲ್ಲಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು ನಾವು. ಆಗಿದೆ ಈಗ. ಅದಾದ ನಂತರ ಜೀರಿಗೆ ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಜೀರಿಗೆನೂ ಕೂಡ ಅಷ್ಟೇ, ಅದರ ಬಣ್ಣ ಚೇಂಜ್ ಆಗುತ್ತೆ. ಯಾವುದೇ ಒಂದು ಐಟಮು ಹುರಿದಾಗಿದೆ ಅಂತ ಅನ್ನೋದು ಅದು ಬಣ್ಣ ಚೇಂಜ್ ಆದಾಗಲೇ. ಸೊ ಇಲ್ಲೂ ಕೂಡ ಇದೀಗ ಬಣ್ಣ ಚೇಂಜ್ ಆಯಿತು ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಕಡಲೆಕಾಯಿ ಎಣ್ಣೆ ಒಂದು ಸ್ಪೂನ್ ಹಾಕ್ಕೊಂಡ್ಬಿಟ್ಟು ಈ ಕಾಳು ಮೆಣಸು ಏನು ನಾನು ಇಟ್ಕೊಂಡಿದ್ದೆ ಅದನ್ನು ಹುರಿತಾ ಇದ್ದೀನಿ. ನೋಡಿ, ಅದು ಹಾರೋದ್ರಿಂದ ಅದನ್ನು ಮುಚ್ಚಿದ್ದೀನಿ. ಇದು ಮುಗೀತು. ಈಗ ಕೊತ್ತಂಬರಿ ಬೀಜ ಅಷ್ಟನ್ನು ಕೂಡ ಬಾಣಲೆಗೆ ಹಾಕ್ಕೊಂಬಿಟ್ಟು ಅದಕ್ಕೆ ಒಂದು ಎರಡು ಟೀ ಸ್ಪೂನ್ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಇಮ್ಮಿಡಿಯೇಟ್ ಒಂದೆರಡು ನಿಮಿಷ ಆಗ್ತಿದ್ದಂಗೆ ಕರಿಬೇವಿನ ಸೊಪ್ಪನ್ನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪಿನ ಮೇಲೆ ಮತ್ತೆ ಏನು ಒಂದು ಸ್ಪೂನ್ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಬಿಟ್ಟು ಎಲ್ಲವನ್ನೂ ಒಟ್ಟಿಗೆ ಹುರುಳಿಗೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಹುರ್ಕೋತಾ ಇದ್ದೀನಿ. ನೋಡಿ, ನಿಮಗೆ ಈ ಕೊತ್ತಂಬರಿ ಬೀಜ ಆಯಿತು ಅಂತ ಗೊತ್ತಾಗೋದು ಹೇಗೆ ಗೊತ್ತಾ? ಈ ಕರಿಬೇವಿನ ಸೊಪ್ಪು ಗರ್ಗರಿಯಾಗುತ್ತೆ. ಪೂರ್ತಿ ಗ ಕರಿಬೇವಿನ ಸೊಪ್ಪು ಗರ್ಗರಿಯಾಗಿ ನಾವು ಯಾವಾಗ ಕೈಯಲ್ಲಿ ತೊಗೊಂಡು ಅದನ್ನು ಮುರಿದಾಗ ಮುರಿದು ಬರುತ್ತೆ, ಮುರ್ಕೊಳ್ಳುತ್ತೆ. ಅಲ್ಲಿ ಕೊ ನಿಮಗೆ ಕೊತ್ತಂಬರಿ ಬೀಜ ಕೂಡ ಆಗಿದೆ ಅಂತ ಸೂಚನೆ. ಸೊ ಇದು ತುಂಬ ಈಸಿಯಾಗಿ ನಾವು ಮೇಕೌಟ್ ಮಾಡ್ಬೋದು. ನೋಡಿ, ಪ್ರತಿಯೊಂದು ಕೂಡ ಮುರ್ಕೋತಾ ಇದೆ ಹೀಗೆ ಹೀಗೆ ಮಾಡಿದಾಗ.
ನೋಡಿ, ಈಗ ಇದನ್ನು ಕೂಡ ತೆಗೆದು ಆ ಬೇಸಿನಿಗೆ ಹಾಕ್ತಾಯಿದ್ದೀನಿ. ಅಂದರೆ ಎಲ್ಲಿ ಏನೇನು ಹುರ್ಕೊಂಡಿದ್ದೆ ಅವೆಲ್ಲವನ್ನು ಕೂಡ ಈಗ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡೆ. ಈಗ ನಾವು ಮೇಯ್ನ್ ಐಟಮಿಗೆ ಬರೋಣ. ಇಲ್ಲಿ ಗುಂಟೂರು ಮೆಣಸಿನ್ಕಾಯಿ ನಾನೊಂದು ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ಅದು ತೊಟ್ಟು ಮುರಿಬೇಕು ಅನ್ನೋದೇನಿಲ್ಲ. ನೀವು ಅದನ್ನು ಬಾಣಲೆಗೆ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಹುರಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಹುರಿಲಿಕ್ಕೆ ನೀವು ಎರಡು ಮೊಗಚಕಾಯಿ ತೊಗೊಳ್ಬೇಕಾಗತ್ತೆ. ತುಂಬ ಲೋ ಫ್ಲೇಮಲ್ಲಿ ನಿಧಾನವಾಗಿ ಇದನ್ನು ಹುರ್ಕೊಳ್ತಾ ಹೋಗಬೇಕು. ನೋಡಿ, ಅದು ಹುರಿತಾ ಹುರಿತಾ ಲಘುವಾಗುತ್ತೆ ಹಾಗೂ ಗರ್ಗರಿ ಆಗುತ್ತೆ. ಈಗ ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ. ಇದು ಅಷ್ಟೇ ತೊಟ್ಟು ಮುರಿದಿಲ್ಲ, ಮುರಿದ್ರೂ ಏನು ತೊಂದರೆ ಇಲ್ಲ, ಬಟ್ ಮುರಿಬೇಕನ್ನೋದಿಲ್ಲ. ಇದು ನಿಮಗೆ ಎರಡು ಸಲ ನಾನು ಹುರ್ಕೋತೀನಿ, ಯಾಕೆಂದರೆ ತುಂಬ ಇದೆ. ನಾನ್ನೂರು ಗ್ರಾಮು ಇದು ತೊಗೋತಾ ಇದ್ದೀನಿ ಬ್ಯಾಡಗಿ ಮೆಣಸಿನ್ಕಾಯಿ. ಇದಕ್ಕೂ ಅಷ್ಟೇ ಎಣ್ಣೆ ಹಾಕ್ಕೊಂಬಿಟ್ಟೆ ಹುರಿಬೇಕು. ನೋಡಿ, ಇದು ಅಷ್ಟೇ ನಿಮಗೆ ಆಗಿ ಬರುವಾಗ ಅದರದ್ದು ಟೆಕ್ಸ್ಚರಲ್ಲಿ ಚೇಂಜ್ ಆಗುತ್ತೆ, ಗರ್ಗರಿ ಆಗಿಬಿಟ್ಟು ನೀವು ಹೀಗೆ ಬೆರಳಲ್ಲಿ ಮುರಿದ್ರೆ ಮುರಿದು ಬರುತ್ತೆ. ಸೊ ಮೆಣಸಿನ್ಕಾಯಿ ಆಗಿದೆ ಅಂತ ಅರ್ಥ. ಇದಾಗ್ತಿದ್ದಂಗೆ ಇನ್ನೊಂದು ಉಬ್ಬೆ ಹಾಕೋತಾ ಇದ್ದೀನಿ ನಾನು, ಏಕೆಂದರೆ ನಾನ್ನೂರು ಗ್ರಾಮ್ ಇರೋದ್ರಿಂದ ಒಂದೇ ಸಲ ಈ ಬಾಣಲಿನಲ್ಲಿ ಆಗಲಿಲ್ಲ ನನಗೆ. ನೋಡಿ, ಈಗ ಇದೊಂದು ದೊಡ್ಡ ಸ್ಟೀಲ್ ಡಬ್ಬಿನಲ್ಲಿ ಹಾಕಿ ಮಿಲ್ ಮಾಡಿಸ್ಕೊಂಬಂದಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಅರಿಶಿನ ತೊಗೊಂಬಿಟ್ಟು ಅದನ್ನು ಸಣ್ಣ ಬಾಣಲೆನಲ್ಲಿ ಕೆಂಪಗಾಗುವಂಗೆ ಹುರ್ಕೋತಾ ಇದ್ದೀನಿ. ಇದನ್ನು ಮತ್ತೆ ಆ ಸಾರಿನ ಪುಡಿಗೆ ಮಿಕ್ಸ್ ಮಾಡಿ, ಅದೇ ರೀತಿ ಇಂಗು, ಹಾಲಿಂಗು, ಒಳ್ಳೆ ಕ್ವಾಲಿಟಿ ಇಂಗು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಪುಡಿ ಮಾಡ್ಕೊಂಬಿಟ್ಟು ಇದನ್ನು ಡ್ರೈ ಹುರ್ಕೋತಾ ಇದ್ದೀನಿ. ನೋಡಿ, ಇದು ಹುರಿದಾದ್ಮೇಲೆ ಇದು ಹರಳರಳಿರೋದ್ರಿಂದ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ನುಣ್ಣಗೆ ಅದನ್ನು ಕೂಡ ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಅದಾದ ನಂತರ ಒಂದು ಜರಡಿ ತೊಗೊಂಡು ಜರಡಿ ಆಡಬೇಕಾಗುತ್ತೆ. ಯಾಕೆಂದರೆ ಅದು ಮಿಲ್ ಮಾಡಿಸಿರೋದ್ರಿಂದ ಸಣ್ಣ ಪುಟ್ಟ ಇದು ಕಸ ಅದರೊಳಗೆ ಬಂದಿರೋಂಥ ಸಾಧ್ಯತೆಗಳಿರುತ್ತೆ. ರುಚಿಕಟ್ಟಾದ ಸಾರಿನ ಪುಡಿ ರೆಡಿಯಾಗಿದೆ. ಈ ಸಾರಿನ ಪುಡಿ ಹಾಕಿಬಿಟ್ಟು ಹೇಗೆ ಸಾರು ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಮತ್ತು ಮತ್ತೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಮಸ್ಕಾರ.